ಮುದ್ದೇಬಿಹಾಳ ಆಕ್ಸ್ಫರ್ಡ್ ಸ್ಕೂಲ್ನಲ್ಲಿ ಹೊಸ ವರ್ಷ ಹಾಗೂ ಡಾಕ್ಟರ್ ಆರ್ ಬಿ ಪಾಟೀಲ್ ರವರ ಮಗ ವಿಕಾಸ ಪಾಟೀಲ್ ಅವರ ಬರ್ತಡೇ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಯಿತು. ಡಾಕ್ಟರ್ ಆರ್ ಬಿ ಪಾಟೀಲ್ ಅವರ ವಿಕಾಸ್ ಪಾಟೀಲ್ ಆಕ್ಸ್ಫರ್ಡ್ ಸ್ಕೂಲ್ನ ವಿದ್ಯಾರ್ಥಿಯಾಗಿ ಕಲಿತಿದ್ದಾನೆ. ಅವರ ತಂದೆಯವರ ಆಸೆಯಂತೆ ಅದೇ ಸ್ಕೂಲ್ನಲ್ಲಿ ಮಕ್ಕಳ ಜೊತೆ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಮಕ್ಕಳಿಗೆ ಕೇಕ್, ಚಾಕ್ಲೇಟ್ ಹಾಗೂ ಅನ್ನ ಸಂತರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದ ಅತಿಥಿಗಳಾಗಿರತಕ್ಕಂತಹ ಆಕ್ಸ್ಫರ್ಡ್ ಸ್ಕೂಲಿನ ಪ್ರಿನ್ಸಿಪಾಲ್ ರಾಮನಗೌಡ ಬಿರಾದಾರ್ ಮಕ್ಕಳ ಜೊತೆ ಮಕ್ಕಳಾಗಿ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಸಂಸ್ಕೃತಿ ಕೊಡ್ತಾ ಇದ್ದಾರೆ. ಹೊಸ ವರ್ಷ ದಿನ ಪುಟ್ಟಿ ಅವನ ಹುಟ್ಟುಹಬ್ಬವನ್ನ ನಮ್ಮ ಸ್ಕೂಲ್ನಲ್ಲಿ ಮಾಡ್ಕೋತಾ ಇರೋದು ತುಂಬಾ ಖುಷಿಯಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಸೇರಿದಂತೆ ಅನೇಕ ಗಣ್ಯಮಾನ್ಯರು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ರು.
ಈ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೂ, ನನ್ನ ಬಳಗದ ಬಂದಂತ ಎಲ್ಲ ಅಕ್ಕ ತಂಗಿಯರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ಅಡ್ವಾನ್ಸ್ ಆಗಿ ಮಕರ ಸಂಕ್ರಮಣದ ಶುಭಾಶಯ. ವಿಶೇಷ ಏನ್ ಬೇಕಾಯ್ತಂದ್ರೆ, ಈ ಶಾಲೆಯ ಸಂಸ್ಥಾಪಕರಿಗೆ ಏನ್ ಹೇಳ್ತಾ ಇದ್ವಿ ಸರ್, ಮಕ್ಕಳ ಹತ್ರ ಒಂದು ಕ್ಯೂರಿಯಾಸಿಟಿ. ನಾನು ನಿಜವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ಮಕ್ಕಳ ಹತ್ರ ಒಂದು ಕ್ಯೂರಿಯಾಸಿಟಿಗೋಸ್ಕರ. ಆ ಕ್ಯೂರಿಯಾಸಿಟಿ ಜೊತೆ ಒಂದು ಹೊತ್ತಿನ ಪ್ರಸಾದವಾದರೂ ನಾವು ನಾಲ್ಕು ಮಕ್ಕಳಿಗೆ ಆಯ್ತು, ನಾಲ್ಕು ಮಂದಿ ಹಿರಿಯರಿಗೆ ಆಯ್ತು ಮಾಡಿಸಿದ್ರೆ ಬಹುಶಃ ಈ ಭೂಲೋಕದಲ್ಲಿ ಇರುವಂತ ಕೈಲಾಸನಾಥನಲ್ಲಿ ಹೋದ ಹೋದಾಗಲೂ ಕೂಡ ಬಹುಶಃ ಒಂದು ದೇವರ ಒಂದು ಶಕ್ತಿ ಕೊಡ್ತಾ ಇದ್ದಾನೆ ಅನ್ನುವಂಥ ಒಂದು ಹಿರಿಯರ ಕಾಲದಿಂದಲೂ ಬಂದಿರುವಂತ ಒಂದು ಪುಣ್ಯ.
ಈ ಸ್ಕೂಲ್ ಒಳಗೆ ಓದಾಕತ್ತೀರಪ್ಪ ಅಂತಂದ್ರೆ ಕೀರ್ತಿ ತಕ್ಕಂತ ಒಂದು ಕೀರ್ತಿ ತರ್ತಕ್ಕಂಥ ಒಂದು ಮಕ್ಕಳಾಗ್ಬೇಕು. ಆ ಆಸೆ ನಮ್ದು ಕೂಡ. ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ನಮ್ಮವರೇ. ಬಿತ್ತಿದ ಬೀಜಕ್ಕೆ ಮುತ್ತಿನ ತೆನೆಯಾಗಿ, ಹೆತ್ತ ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ, ನಮ್ಮ ತಾಲೂಕಿನ ಒಳ್ಳೆಯ ನಾಯಕ ನಾಯಕರಾಗಿ ಹಾಗೂ ಈ ಆಕ್ಸ್ಫರ್ಡ್.
ಅವರ ಹುಟ್ಟು ಹಬ್ಬ ಎಷ್ಟನೇದ್ರಿ ಪಾಟೀಲ್ ಸರ್?
ಹನ್ನೊಂದನೇ.
ಹನ್ನೊಂದನೇದು. ಹನ್ನೊಂದನೇ ವರ್ಷದ ನೋಡ್ರಿ, ಹನ್ನೊಂದು ಬೆಸ ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು. ಅವರು ಹುಟ್ಟು ಹಬ್ಬವನ್ನ ನೋಡ್ರಿ, ಜನವರಿ ಹೊಸ ವರ್ಷ ದಿನನೇ ಅವರು ಈ ಭೂಮಿಗೆ ಉದ್ಧರಿಸಿ ಬಂದಾರ. ಹೇಗೆ ನಾವು ಹೊಸದನ್ನು ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಬರಮಾಡ್ಕೋತೀವೋ ಅಂತ ಅದು ಬುಧವಾರ ದಿವಸ ಹೊಸ ವರ್ಷ ಇವತ್ತೇ ಕೂಡಿ ಬಂದಿದೆ.
ಸರ್, ಅದು ಬುಧ ಅದು ಬುಧವಾರ ದಿವಸ, ಇವತ್ತಿನ ದಿವಸ.
ಆ ವಾರನೇ ಇವತ್ತ ಕೂಡಿ ಬಂದಿದೆ. ಹೊಸ ವರ್ಷ ಚೇಂಜ್ ಬರ್ತಿರ್ತ. ಹೋದ ಸಲ ಶನಿವಾರ ಬಂದಿತ್ತು ಅಚ್ಚಿ ವರ್ಷ, ಇನ್ನೊಂದ್ಸಲ ಸೋಮವಾರ ಬಂದಿತ್ತು, ಈ ಸಲ ಬುಧವಾರ ಬಂದಿದೆ. ಈ ಬುಧವಾರ ಹುಟ್ಟಿದ ದಿನನೇ ಹೊಸ ವರ್ಷ ಅಂದ್ರೆ ಅದೊಂದು ಕಾಕತಾಳಿ ಅಂತ ನಾವು ಹೇಳ್ತಾ ಇದ್ದೇವಲ್ಲ, ಅಂತ ಒಂದು ಕಾಕತಾಳಿ ಕೂಡ ಇಲ್ಲಿ ವಿಕಾಸಕ್ಕೆ ಕೂಡಿ ಬಂದಿದೆ ಅಂತಕ್ಕಂಥದ್ದು. ಆ ವಿದ್ಯಾರ್ಥಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿ ಅವ ಪಾಟೀಲ್ ಸರ್. ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿದ್ದು ಹೇಗೆ, ಮೋಡ ಕಟ್ಟಿದ್ದು ಹೇಗೆ, ಹನಿ ಬೆಳೆದು ಕೆಳಗೆ ಉರುಳಿ ಹಸಿರು ಮೂಡಿದ್ದು ಹೇಗೆ ಅಂತ ಹಾಗೆ ನಮ್ಮ ಎಂ ಜಿ ಎಂ ಕೆ ಸಂಸ್ಥೆ ಮೇಲೆ ಕೂಡ ಇಲ್ಲಿ ಈ ಒಂದು ಆಕ್ಸ್ಫರ್ಡ್ ಸಂಸ್ಥೆ ಮೇಲೆ ಎಷ್ಟು ಪ್ರೀತಿ ಇದೆಯೋ ಅಷ್ಟು ಪ್ರೀತಿಯನ್ನ ಡಾಕ್ಟರ್ ಪಾಟೀಲ್ ಸರ್ ನಮ್ಮ ಸಂಸ್ಥೆ ಮೇಲೆ ಒಳಗೊಂಡಿರ್ತಕ್ಕಂಥವರು.
ಅವರು ಸಾಕಷ್ಟು ನಮ್ಮ ಸಂಸ್ಥೆ ಬಗ್ಗೆನೇ ಒಂದು ಒಳ್ಳೆ ವಿಶೇಷವಾಗಿರ್ತಕ್ಕಂಥ ಪಾಲಕರಿಗೆ ಪ್ರಚೋದನೆಯನ್ನ ಮೋಟಿವೇಶನ್ ಮಾಡಿ ಒಳ್ಳೆಯ ಒಂದು ಶಿಕ್ಷಣ ಇದೆ ಅಂತ ಹೇಳಿ ಪಾಲಕರನ್ನ ನಮ್ಮ ಸಂಸ್ಥೆಗೆ ಕಳಿಸಿಕೊಡ್ತಕ್ಕಂಥ ಹೃದಯ ಶ್ರೀಮಂತಿಕೆ ಯಾರಾದ್ರೂ ಯಾರಾದರಲ್ಲಿ ಇದ್ರೆ ಅದು ಡಾಕ್ಟರ್ ಪಾಟೀಲ್ ಸರ್ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ನನಗೆ ಒಂದ್ ತಾಸು ಮೈಕ್ ಇದ್ರ ಕೈಯಾಗ ಕೊಡ್ಬೇಕು, ಇರ್ಲಿಕ್ಕೆ ಕೊಡಬಾರ್ದು. ಒಂದ್ ತಾಸು ಯಾಕಂದ್ರೆ ರೂಢ ಬಿದ್ದು ಬಿಟ್ಟಿರ್ತೈತಿ. ಒಂದು ಬೆಲ್ ಹೊಡಿವರೆಗೂ ಒಂದು ಗಂಟೆಗಿಂತ ಬೆಲ್ ಹೊಡಿತು ಅಲ್ಲಿವರೆಗೆ. ಆದ್ರ ಸಮಯದ ಅಭಾವ, ಸಮಯ ನೋಡಿದ್ರೆ ಈಗ ಒಂಬತ್ತು ಇಪ್ಪತ್ತಾಗಕ್ಕೆ ಬಂದಿದೆ.